ಹರೇ ಕೃಷ್ಣ, ಸಾಯಿರಾಮ್. ಅನಂತಕೋಟಿ ಬ್ರಹ್ಮಾಂಡ ನಾಯಕ, ರಾಜಾದಿರಾಜ, ಯೋಗಿರಾಜ, ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕೀ ಜೈ. ಸಾಯಿ ಬಂಧುಗಳೇ, ಸಾಯಿ ಪರಿವಾರದವರೇ, ಇವತ್ತು ಗುರುವಾರ, ಅಮಾವಾಸ್ಯೆ ದಿನ, ವೈಶಾಖ ಅಮಾವಾಸ್ಯೆ. ಪ್ರತಿ ಗುರುವಾರ ಹಲವಾರು ವಿಚಾರಗಳನ್ನು, ಸಾಯಿ ಸಂದೇಶಗಳನ್ನು ಒಬ್ಬ ಸಾಯಿಯ ಸೇವಕರಾಗಿ ನಿಮ್ಮ ಜೊತೆಗೆ ನಾನು ಹಂಚಿಕೊಳ್ತಾ ಇದ್ದೇನೆ. ಎಲ್ಲ ಸಾಯಿ ಬಂಧುಗಳಿಗೆ ಮತ್ತೊಮ್ಮೆ ನಾನು ನಮಸ್ಕಾರ ಮಾಡ್ತೇನೆ. ಇವತ್ತು ಸಾಯಿ ಭಕ್ತರ ಶ್ರದ್ಧೆ ಮತ್ತು ತಾಳ್ಮೆಗೆ ಒಂದು ಪ್ರಶ್ನೆ ಎದ್ದಿದೆ. ಬಾಬಾ ನಿರ್ಯಾಣ ಆಗಿ ನೂರ ಆರು ವರ್ಷಗಳು, ಒಂದು ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಬಾಬಾ ನಿರ್ಯಾಣ ಆದರು. ಅವ್ಯಾಹತವಾಗಿ ಇವತ್ತು ಮಾಧ್ಯಮಗಳಲ್ಲಿ ಅವ್ಯಾಹತವಾಗಿ ಬರ್ತಾ ಇದೆ. ನೂರ ಆರು ವರ್ಷಗಳಿಂದ ಆರು ವರ್ಷಗಳ ನಂತರ ಕೆಲವರು ಸಾಯಿ ವಿರೋಧಿಗಳು, ದ್ರೋಹಿಗಳು ಎಚ್ಚೆತ್ತುಕೊಳ್ಳುತ್ತಾ ಇದ್ದಾರೆ, ತಮ್ಮ ಕುತಂತ್ರಗಳನ್ನು ರೂಪಿಸ್ತಾ ಇದ್ದಾರೆ, ಸಾಯಿ ಭಕ್ತರ ಭಾವನೆಗಳನ್ನು ಕೆರಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಭಾವನೆಗಳಿಗೆ ನಮ್ಮ ಸಾಯಿ ಭಕ್ತರು ಕೆಲವರು ಸ್ಪಂದಿಸ್ತಾ ಇದ್ದಾರೆ. ಇದು ಬಹಳ ಖೇದನೀಯ. ಅದಕ್ಕಾಗಿ ನಾನು ವಿಚಾರವನ್ನು ಸಾಯಿ ಭಕ್ತಿ ತಿಳಿಸ್ಬೇಕಂತ, ಭಾವನೆಗಳನ್ನು ಹತ್ತಿಕ್ಕಲಾಗದೆ ನಿಮ್ಮ ಜೊತೆಗೆ ನಾನು ಬೆರೆಯಬೇಕು ಅಂತ ಇಲ್ಲಿ ಬಂದು ಸೇರಿದ್ದೇನೆ. ಮೊನ್ನೆ ಮೊನ್ನೆ ನೋಡದೆ ಬಾಬರ ಬಾಬಾರವರ ಬಗ್ಗೆ ವಿರೋಧ ಪ್ರಚಾರಗಳು ಬಂದಾಗ, ಓ ಹೀಗೆ ಬಾಬಾರ, ನಾನು ಇವತ್ತಿಂದ ಸಾಯಿಬಾಬರ ಆರಾಧನೆಯನ್ನು ಬಿಟ್ಟೆ, ಸಾಯಿ ಮೂರ್ತಿಯನ್ನು ಪೂಜೆಯನ್ನು ಬಿಟ್ಟೆ. ದಯವಿಟ್ಟು ಬಾಬಾರವರು ನಿರ್ಯಾಣ ಆಗಿ ನೂರ ವರ್ಷ ಆರು ವರ್ಷಗಳಿದ್ದ ಆಗಿರುವಾಗ ಬಾಬಾವರ ಸಾಯಿ ಸಚ್ಚರಿತನ್ನ ನಾನು ಪ್ರತಿಯೊಂದು ಗುರುವಾರದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಮೂಲತಃ ಯಾರು ಮಾತನ್ನ ಕೇಳಬೇಡಿ, ಸಾಯಿ ಸಚ್ಚರಿತೆಯ ಅವತರಣಿಕೆಯ ಅಧ್ಯಯನ ಮಾಡಿ. ಇವತ್ತು ಮಾಧ್ಯಮದಲ್ಲಿ ಎಷ್ಟೋ ಮಂದಿ ಕೂಕವಾದಂಥ ಕುತಂತ್ರಗಳಾದ ನುಡಿಗಳನ್ನು ತಮ್ಮ ಬರಹದ ಮೂಲಕ ಮಂಡಿಸ್ತಾ ಇದ್ದಾರೆ. ಕೆಲವರು ಮಂಡಿಸ್ತಾ ಇದ್ದಾರೆ, ಬಾಬಾ ಮುಸ್ಲಿಂ, ಬಾಬಾ ಫಕೀರ, ಬಾಬಾ ಒಬ್ಬ ರೌಡಿ, ಹಲವಾರು ವಿಚಾರಗಳನ್ನು ಬೆಳೆಸಿ ಬಾಬಾ ಅವರ ಹೆಸರಿನಲ್ಲಿ ಬಾಬಾ ಅವರ ಪೂಜೆ, ಬಾಬಾರ ಅಭಿಷೇಕ, ಬಾಬಾ ಅವರ ತಿರುಪತಿಯಲ್ಲಿ ಯಾವ ರೀತಿ ನಡೀತದೆ ಆ ರೀತಿ ಪೂಜೆ. ಆದರೆ ನಾನು ಈ ಸಂದರ್ಭದಲ್ಲಿ ಈ ರೀತಿ ಈ ಮೂಲಕ ನಾನು ಉತ್ತರ ಕೊಡಲಿಕ್ಕೆ ಸಿದ್ಧ ಇಲ್ಲ. ಬನ್ನಿ, ನಮ್ಮ ಜೊತೆಗೆ ಎಲ್ಲ ಸಾಯಿ ಮಂದಿರದ ಧರ್ಮಾಧಿಕಾರಿಗಳಿದ್ದಾರೆ, ಗುರುಗಳಿದ್ದಾರೆ, ಸಂತರಿದ್ದಾರೆ. ವೇದಿಕೆಗೆ ಚರ್ಚೆಗೆ ಬನ್ನಿ. ಎಲ್ಲಿ ವೇದಿಕೆ ಬರಬೇಕಂತ ತಿಳಿಸಿ ಬರ್ತೇವೆ, ನಾವು ಉತ್ತರ ಕೊಡ್ತೇವೆ. ಯಾಕೆಂದರೆ ನಿಮ್ಮ ಹಾಗೆ ಬರೀಲಿಕ್ಕೆ ಬರೆಯುವುದಾದರೆ ನಾವು ಪುಟಗಟ್ಟಲೆ ಬರೀಬಹುದು. ಅದಕ್ಕಾಗಿ ನಮ್ಮ ಭಾವನೆಗಳನ್ನು ಕೆಳಿಸಬೇಡಿ.
ಒಂದು ಕಡೆ ಉಲ್ಲೇಖ ಮಾಡ್ತಾರೆ, ಬಾಬಾ ಫಕೀರ ಮುಸ್ಲಿಮ. ನಮ್ಮ ಭಾವನೆಯನ್ನು ಕೆರಳಿಸಕ್ಕೆ ನೀವು ಯಾರು? ಈ ರೀತಿ ನೂರ ಆರು ಆರು ವರ್ಷಗಳ ನಂತರ ಇದರ ಉಲ್ಲೇಖ ಮಾಡಲಿಕ್ಕೆ ತಾವ್ಯಾರು? ಒಂದು ಪ್ರಶ್ನೆಗೆ ಉತ್ತರ ಕೊಡ್ತೇನೆ. ಬಾಬಾ ಮುಸ್ಲಿಂ ಇರಲಿ, ಹಿಂದೂ ಇರಲಿ, ನಮಗೆ ಅವಶ್ಯಕತೆ ಇಲ್ಲ. ಹಿಂದೂ ಮತ್ತು ಮುಸ್ಲಿಂಗಳನ್ನು ಐಕ್ಯತಾ ಭಾವನೆಯಿಂದ ನೋಡಿಕೊಂಡವರು ಬಾಬಾ. ಬನ್ನಿ, ದೂರದಿಂದಲೇ ಎಲ್ಲೋ ಕೂತ್ಕೊಂಡು ಈ ವಿಚಾರ ಬಗ್ಗೆ ಮಾತಾಡಬೇಡಿ. ಇವತ್ತು ಸಹ ಹಿಂದೂ ಮುಸ್ಲಿಮರ ಐಕ್ಯತೆ ಇರುವುದು ಕಾಣದಾದ್ರೆ ಶಿರ್ಡಿಯಲ್ಲಿ ಮಾತ್ರ. ರಾಮನವಮಿ ನೋಡಿ ಉತ್ಸವ, ಉರುಸ್ ಮತ್ತು ನಮ್ಮ ರಾಮನವಮಿ ಸಾಂಗವಾಗಿ ನಡೀತದೆ. ಎಷ್ಟು ಬಾಂಧವ್ಯದಿಂದ ನಡೀತಾ ಇದೆ ಅಂದು ತಿಳ್ಕೊಳ್ಳಿ. ಬಾಬಾ ನಿರ್ಯಾಣ ಆದಾಗ ಬಾಬಾ ಅವರನ್ನ ಎಲ್ಲಿ ಸಮಾಧಿ ಮಾಡಬೇಕು, ಯಾವ ರೀತಿ ಮಾಡಬೇಕು ಚರ್ಚೆ ನಡೀತಿರುವಾಗ ಸ್ವಪ್ನದಲ್ಲಿ ನಿತ್ಯ ಪೂಜೆ ಮಾಡ್ತಾ ಇರುವಂಥ ಬಾಬಾ ಅವರ ಪೂಜೆ ಬಾಬಾ ಜೀವಿತಾವಧಿಯಲ್ಲಿ ಇತ್ತು. ಚಾವಡಿಯಿಂದ ದ್ವಾರಕಾಮಾಯಿ, ದ್ವಾರಕಿಂದ ಪೂಜೆ, ತ್ರಿಪುಂಡಿಕರನ್ನು ಹಾಕಿ ತಿಲಕವನ್ನ ಬೆಳೆಸೋದು, ಅಭಿಷೇಕ ಮಾಡೋದು. ಭೀಮಾಜಿರಾವರು ಒಂದ್ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಸಾಯಿ ಸತ್ಯನಾರಾಯಣ ವ್ರತವನ್ನ ಪ್ರಾರಂಭಿಸಿದರು. ಇದು ಹೊಸದಾಗಿ ಮಾಡೋದಲ್ಲ. ಅಭಿಷೇಕ ಮೇಘ ಮಾಡ್ತಿದ್ದ, ಸಾಯಿ ಭಕ್ತ ಮಾಡ್ತಿದ್ರು, ನಿತ್ಯ ಪೂಜೆ ನಡೀತಿದ್ರು, ನೈವೇದ್ಯ ನಡೀತಿತ್ತು, ಭೋಜನ ನಡೀತಾ ಇತ್ತು. ದೀಕ್ಷಿತರಿಗೆ ಸ್ವಪ್ನಾವಸ್ಥೆದಾಗಿ ನಾನು ಇನ್ನೂ ಸಮಾಧಿ ಹೊಂದಿಲ್ಲ, ನಾನು ಜೀವಂತ ಇದ್ದೇನೆ, ಬಾ ನನ್ನ ಮಾ ಪ್ರಾತಃ ಕಾಲದ ಪೂಜೆಯನ್ನು ನೆರವೇರಿಸು ಅಂತ ಹೇಳಿದಾಗ ಧಡಕ್ಕನೆ ಎದ್ದುಕೊಂಡು ಬಾಬಾ ಅವರ ಆತ್ಮ ಹೋಗಿದೆ, ದೇಹ ಇದೆ, ಅಲ್ಲಿ ಬಂದು ಆತ ಪೂಜೆ ಮಾಡ್ಕೊಂಡು ಪ್ರಾತಃ ಎಲ್ಲರೆದಿಗೂ ಯಾರು ಅನುಮತಿ ಇಲ್ಲದೆ ಪೂಜೆ ಮಾಡ್ತಾನೆ. ಇದು ಗೊತ್ತಿದೆಯಾ ತಮಗೆ? ಸಾಯಿ ಸತ್ಯನಾರಾಯಣ ವ್ರತ ಪ್ರಾರಂಭ ಆದದ್ದು ಒಂದ್ ಸಾವಿರದ ಅದು ತಮಗೆ ಗೊತ್ತಿದೆಯೇ? ಯಾವುದೇ ವಿಶೇಷವಾದ ಸಾಯಿ ಭಕ್ತರಿಗೆ ಕೇಳ್ತಾನೆ, ಸಾಯಿ ಭಕ್ತರು ಶಿರ್ಡಿಗೆ ಪ್ರವಾಸ ಮಾಡದಿರಬಹುದು, ಅವರಿಗೆ ಕೇಳ್ತಾನೆ, ಯಾವುದಾದ್ರೂ ವಿಶೇಷವಾದ ತಿರುಪತಿಯಂತೆ ಬಹುತವಾದಂಥ ವಿವಿಧವಾದಂಥ ಸೇವಾ ಕೈಂಕರ್ಯಗಳಿವೆಯೇ? ಕೇವಲ ಸಮಾಧಿ ದರ್ಶನ, ಕೇವಲ ಸಮಾಧಿ ದರ್ಶನ. ದಯವಿಟ್ಟು ತಿಳ್ಕೊಳ್ಳಿ, ನಮ್ಮ ಭಾವನೆಗಳನ್ನು ಹಿಂದೂ ಮತ್ತು ಮುಸ್ಲಿಮರ ಮಧ್ಯೆ ಭೇದ ಮಾಡಬೇಡಿ, ನಮಗೆ ಅವಶ್ಯಕತೆ ಇಲ್ಲ. ನಮ್ಮ ಬಾಬಾ ಅವರು ಇಡುವ ಎರಡೇ ಶಬ್ದ ಸಾಕು, ಶ್ರದ್ಧೆ ಸಬೂರಿ, ಅದನ್ನು ಪಾಲಿಸಿಕೊಂಡು ಹೋಗೋಣ. ಮುಂದಿನ ದಿನಗಳಿಗೆ ಉತ್ತರ ನೀಡ್ತೇವೆ, ಬನ್ನಿ. ಏನೂ ತಿಳಿಯದೆ ಪುಟಗಟ್ಟಲೆ ಬರೆದುಕೊಂಡು ಭಾವನೆಗಳನ್ನು ಎಳಿಸಬೇಡಿ. ಒಂದು ತಿಳ್ಕೊಳ್ಳಿ, ಮಿನ್ನಿ ಜುಟ್ಲುರಿ ಅಮ್ಮ ಮಾ ಗೊತ್ತಿರಬಹುದು, ಅವರು ಅಮೇರಿಕದ ಪ್ರಖ್ಯಾತೆ ಪ್ರಖ್ಯಾತ ಪೆಡೆ ಪೆಡೆಟ್ರಿಕ್ ಸರ್ಜ ತಜ್ಞೆ. ಅವಳು ಎಲ್ಲವನ್ನ ಉದ್ಯೋಗ ಬಿಟ್ಟು ಇಡೀ ಶಿರ್ಡಿಯಲ್ಲಿದ್ದು ಸಂಶೋಧನೆ ಮಾಡಿ ಸಾಮಾನ್ಯ ಮೂವತ್ತು ಮೂವತ್ತೆರಡು ಆಂಗ್ಲ ಪುಸ್ತಕಗಳನ್ನು ಬರೆದು ಅದು ಕನ್ನಡಕ್ಕೆ ಕೆಲವು ಪುಸ್ತಕಗಳು ತರ್ಜಮೆಯಾಗಿದೆ. ಸಂಶೋಧನೆ ಮಾಡಿದರೆ ಬಾಬಾ ಯಾರು?
ಅದಕ್ಕಾಗಿ ಅಲ್ಲ ಸಲ್ಲದ ವಿಚಾರ. ಯಾಕೆಂದ್ರೆ ಇವತ್ತು ಇಡೀ ಜಗತ್ತಿನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಿರುಪತಿ ಆದ ಮೇಲೆ ಶಿರ್ಡಿ ರಾರಾಜಿಸ್ತದೆ. ನಾವು ಬಾಬಾರನ್ನ ಒಬ್ಬ ಸತ್ಪುರುಷ, ಸಿದ್ಧಿ ಪುರುಷ ಅಂತ ನಾವು ಕಾಣ್ತಾ ಇದ್ದೀವಿ. ಬಾಬಾ ಒಬ್ಬ ಸಂತ ಅಂತ ಕಾಣ್ತಾ ಇದ್ದೀವಿ. ಕೆಲವರು ಉಲ್ಲೇಖ ಮಾಡ್ತಾರೆ, ಪುರಾಣದಲ್ಲಿ ಎಲ್ಲಿ ಉಲ್ಲೇಖವಿದೆ, ನಮಗೆ ಬೇಕಾಗಿಲ್ಲ. ಪುರಾಣದಲ್ಲಿ ಉಲ್ಲೇಖ ಇರುವುದು ಮಾತ್ರ ಸತ್ಯವೇ ಅಲ್ಲ. ನಾವು ಪುರಾಣದಲ್ಲಿ ಇಲ್ಲ, ಯಾಕೆಂದ್ರೆ ಅವರು ಸಂತರು. ಈಗಿರುವಂಥ ಕೆಲವರು ಸಂತರು, ಅವರಲ್ಲಿ ಆ ಸಾಧನೆ ಮಾಡುವಂಥ ಒಂದು ಸಿದ್ಧಿ ಪುರುಷರು. ಮುಸ್ಲಿಮರನ್ನ, ಹಿಂದೂಗಳನ್ನ, ಎಲ್ಲ ಜಾತಿ ಧರ್ಮಗಳನ್ನ ಒಟ್ಟುಗೂಡಿಸಿದವರು. ಕೇವಲ ಮುಸ್ಲಿಂ ಹಿಂದೂಗಳಂತ ಎಲ್ಲ ಜಾತಿ ಧರ್ಮಗಳನ್ನ. ಇವತ್ತು ಶಿರ್ಡಿಯಲ್ಲಿ ಬನ್ನಿ, ಕೇವಲ ಬಾಬಾ ಅವರ ದರ್ಶನಕ್ಕೆ ಹೋಗದೆ ಹೋಗ್ಲಿಕ್ಕೆ ಸಾಧ್ಯವಾಗದೇ ಇರುವ ಸಿಂಧಿ ಇರಲಿ, ಪಾರ್ಸಿ ಇರಲಿ, ಯಾವುದೇ ಜಾತಿಯವರು ಬಂದು ಅಲ್ಲಿ ತಮ್ಮ ತಮ್ಮ ಶಿರ್ಡಿ ಕಾಲಿಟ್ಟರೆ ಸಾಕು, ತಮ್ಮ ದುಃಖ ನಿವಾರಣೆ ಆಗ್ತದೆ ಭಾವನೆಯಿಂದ ಬರ್ತಾ ಇದ್ದಾರೆ. ನಮ್ಮ ಯಾರು ಭಾವನೆ ಕೆರಳಿಸಿದ್ರು ನಾವು ಭಾವನೆ ಕೆಡಲ್ಲ, ಆದರೆ ಚರ್ಚೆಗೆ ಸಿದ್ಧರಿದ್ದೇವೆ ನಾವು. ಯಾವ ವೇದಿಕೆ ಬರಲಿಕ್ಕೆ ನಾವು ನಮ್ಮ ಜೊತೆಗೆ ಗುರುಗಳಿದ್ದಾರೆ, ಸಂತರಿದ್ದಾರೆ, ಎಲ್ಲ ಸಾಯಿ ಮಂದಿರದ ಧರ್ಮಾಧಿಕಾರಿಗಳಿದ್ದಾರೆ. ನಿಮ್ಮ ಪ್ರಶ್ನೆಗೆ ಉತ್ತರ ನೀಡಲಿಕ್ಕೂ ನಾವಿದ್ದೇವೆ. ಸುಮ್ಮನೆ ಮಾಧ್ಯಮದಲ್ಲಿ ಬರೆದು ತಮ್ಮ ವರ್ಚಸ್ಸನ್ನು ದಾಖಲೆ, ನಾನು ಇಂಥವನ್ನು ಬರೆದಿದ್ದೆ ನೋಡಿ ಅಂತ ಒಂದು ಕೊಳಕು ಬುದ್ಧಿಯನ್ನು ಬಿಟ್ಟು ಬಿಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಬನ್ನಿ, ಆಹ್ವಾನಕ್ಕೆ ಸಿದ್ಧರಾಗಿ. ಸುಮ್ಮನೆ ಪುಟಗಟ್ಟಲೆ ಬರೆದು ಮಾನಸಿಕ ಶೋಭೆಯನ್ನ ತರಹ ತಾವು ಗೀಚುವುದು ನೋಡಿದ್ರೆ ನಮಗೆ ದುಃಖ ಆಗ್ತಾ ಇದೆ. ನಿಮಗೂ ಒಳ್ಳೇದಾಗಲಿ, ಯಾರು ಮಾಡ್ತಾರೆ, ನಾವು ಕೆಟ್ಟದನ್ನು ಬಯಸುವುದಿಲ್ಲ, ಆದರೆ ವಿಚಾರವಂತರಾಗಿ ಮಾತಾಡಿ ಅಂತ ಹೇಳ್ತಾ ಇದ್ದೀನಿ. ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ನಾವೆಲ್ಲರೂ. ಇನ್ನು ಮುಂದೆ ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಎಲ್ಲೋ ಒಂದು ಭಂಡಾರ, ಸಾಯಿ ಭಂಡಾರದ ಹಣ ಮಸೀದಿ ಹೋಗ್ತಾ ಇದೆ ಅಂತ. ಎಲ್ಲೋ ಇರುವಂಥ ಒಂದು ಭಂಡಾರದ, ಒಂದು ಮಸೀದಿಯಲ್ಲಿ ನಡೆಯುವಂಥ ಒಂದು ಭಂಡಾರದ ವಿಡಿಯೋವನ್ನು ಅದನ್ನು ಈ ಶಿರ್ಡಿ ಮಂದಿರಕ್ಕೆ ಸೇರಿಸಿ ವಿಡಿಯೋ ಮಾಡಿ ನೋಡಿ ಅಂತ ತೋರಿಸ್ತಾ ಇದ್ದಾರೆ. ಏನು ಹುಚ್ಚುತನ, ಹುಚ್ಚುತನ, ಹುಚ್ಚುತನ. ಇದಕ್ಕಾಗಿ ಕೆಲವರು ಅಲ್ಪ ನಮ್ಮ ಸಾಯಿ ಭಕ್ತರು ಹೌದಾ, ಹೀಗಿರ್ಬೋದಾ ಅಂತ. ಯಾಕೆ ಸಾಯಿ ಭಕ್ತರೇ, ಯಾವುದಕ್ಕೂ ನೀವು ನಿಮ್ಮ ಭಾವನೆಗಳನ್ನು ನೀವು ಕೆಡಿಸ್ಕೊಳ್ಬೇಡಿ. ಬಾಬಾ ಅವರಿಗೆ ಬೇಕಾಗಿರೋದು ಕೇವಲ ಶ್ರದ್ಧೆ ಮತ್ತು ಸಬೂರಿ ಅಷ್ಟೇ. ನಿಮ್ಮ ಪೂಜೆ ಕೇವಲ ದರ್ಶನ ಬಾಬಾ ಅವರ ಸನ್ನಿಧಾನ ಅಷ್ಟೇ ಮಾಡಿ. ನಿಮಗೆ ಏನು ಅಪೇಕ್ಷೆ ಮಾಡೋದಿಲ್ಲ ಸಂಸ್ಥಾನ. ಒಂದು ತಿಳ್ಕೊಳ್ಳಿ, ಸಂಸ್ಥಾನದಲ್ಲಿ ಹನ್ನೊಂದು ಹದಿಮೂರು ಮಂದಿ ಕಾರ್ಯನಿರ್ವಹಣಾ ಅಧಿಕಾರಿಗಳು ಇದ್ದಾರೆ. ಅವರಲ್ಲಿ ರಿಟೈರ್ಡ್ ಆರ್ಮಿ ಜನರಲ್ ಕರ್ನಲ್ಗಳು ಇದ್ದಾರೆ, I S officer ಇದ್ದಾರೆ, ಕೆ ಎಸ್ ಆಫೀಸರ್ ಇದ್ದಾರೆ. ಯಾವೊಬ್ಬರು ಮುಸ್ಲಿಮರಿಲ್ಲ. ಸುಮ್ಮನೆ ಅದನ್ನು ತಳುಕು ಹಾಕಿ ಏನೇನೋ ವಿಚಾರಗಳನ್ನ ಇಲ್ಲಿ ಪ್ರತಿಬಿಂಬಿಸ್ತಾ ಇದ್ದಾರೆ. ಅಧ್ಯಯನ ಮಾಡಿ, ಸಾಯಿ ಸಚ್ಚರಿತ್ರೆಯ ಅಧ್ಯಯನ ಮಾಡಿಕೊಂಡು ನಮ್ಮ ದಾಸಗುಣು ಮಹಾ ಮಹಾರಾಜರು ದಾಂಬೋಲ್ಕರು ಬಾಬಾ ಜೀವಿತಾವಧಿಯಲ್ಲಿ ಬರೆದಂಥ ಜೀವನ ಚರಿತ್ರೆ ಇದು, ಸಚ್ಚರಿತ್ರೆ. ಬಾಬಾ ನಿರ್ಯಾಣ ಆಗಿ ಬರೆದದ್ದಲ್ಲ, ಬಾಬಾ ಅವರ ಅಪ್ಪಣಿಕೆಯನ್ನು ಪಡೆದುಕೊಂಡು ಆವಾಗ ಬಾಬಾ ಅವರ ಹೆಸರಿಟ್ಟದ್ದು ಹೇಮಾಡ್ ಪಂತ್ ಅಂತ ಅದು ತಿಳ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರೂ ನಮ್ಮ ಜೊತೆಗೆ ಇರ್ತೇವೆ, ನಾವೆಲ್ಲ ಓಡಾಡ್ತೇವೆ. ನಿಮ್ಮ ಮಾ ಯಾರು ನಮ್ಮನ್ನ ಚರ್ಚೆಗೆ ಆಹ್ವಾನ ಮಾಡ್ತಾರೆ ನಮ್ಮ ಜೊತೆಗೆ ನಮಗಿಂತ ಪಂಡಿತರು, ಪಾರಮತರು, ಗುರುಗಳು, ಗುರುಜಿಯವರು, ಸಂತರು ಇದ್ದಾರೆ. ನಿಮ್ಮ ಜೊತೆಗೆ ನಾವು ಮಾತಾಡಲಿಕ್ಕೆ ಚರ್ಚೆಗೆ ಸಿದ್ಧರಿದ್ದೇವೆ ಅಂತ ಹೇಳ್ತಾ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಆ ಬಾಬಾರವರ ಪಾದಕ್ಕೆ ಚರಣಕ್ಕೆರಗುತ್ತಾ ಎಲ್ಲರಿಗೂ ಶುಭವಾಗಲಿ. ಯಾರು ಯಾವ ಯಾವ ಬಾಬಾ ಅವರಿಗೆ ಮ- ಇವತ್ತು ಅಮಾವಾಸ್ಯೆ ದಿನ ಏನೇನು ಸಂಕಲ್ಪ ಮಾಡ್ತಾರೆ ಅವರ ಇಷ್ಟಾರ್ಥಗಳೆಲ್ಲ ಫಲಿಸಲಿ ಅಂತ ಹೇಳ್ತಾ ನನ್ನ ಮಾತಕ್ಕೆ ಮಾತಿಗೆ ನನ್ನ ಈ ಒಂದು ಸಾಯಿಯ ದೇಹವಾಕ್ಯಗಳಿಗೆ ನಾನು ತಿಲಾಂಜಲಿಯನ್ನು ಇಡ್ತಾ ಇದ್ದೇನೆ. ಹರೇ ಕೃಷ್ಣ. ಅನಂತಕೋಟಿ ಬ್ರಹ್ಮಾಂಡದ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.